ಕೇಳಿದರೆ ಆಲ್ಮೋಸ್ಟ್ ಎಲ್ಲ ಕಡೆ ನೀವು ಆನ್ಸರ್ ಮಾಡಿದ್ರೆ ಆ್ಯನ್ ಈ ಇವತ್ತಿನ ಚಿತ್ರರಂಗದ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತಾ ಇರ್ತಾರೆ ನೀನು ಇವತ್ತಿನ ಬೆಳವಣಿಗೆ ಏನು ನೀವು ನೋಡ್ತಿದ್ದೀರ ಇದ್ರ ಬಗ್ಗೆ ನೀವು ಆನ್ಸರ್ ಮಾಡ್ತೀವಿ ನೀವು ಕೇಳ್ತಾ ಇರೋದು ಚಿತ್ರರಂಗದ ಬೆಳವಣಿಗೆ ಅದರಲ್ಲಿ ಸಾಕಷ್ಟು ಸಿನಿಮಾಗಳು ಬಿಡುಗಡೆ ಆಗಿವೆ ಒಳ್ಳೊಳ್ಳೆ ಸಿನಿಮಾಗಳು ಬಿಡುಗಡೆ ಆಗಿವೆ ಅದು ಸಂತೋಷ ಅನ್ ಸಂತೋಷ ಇಲ್ಲ ಇನ್ನೊಂದು ಪಾರ್ಟ್ ಆಫ್ ಸೈಡ್ ಅಂತ ನೋಡಿದಾಗ ಎಲ್ಲೋ ಒಂದು ಕಡೆ ಎಲ್ಲರಿಗೂ ಅನಿಸ್ತಿದೆ ಆ ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್ ಯಾವ ವಿಷಯದ ಬಗ್ಗೆ ಎಸ್ ಸರ್ ದರ್ಶನ್ ಅವರ ಒಂದು ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಇದು ದುರ್ಘಟನೆ ಅಮ್ಮ ಇದು ದುಸ್ಥಿತಿ ದುರಂತ ಇದು ಇದು ಆಗಬಾರ್ದಾಗಿತ್ತು ಇದು ಆಗಿ ಹೋಗಿದೆ ತುಂಬ ತುಂಬ ಸಂಕಟ ಇದೆ ನಿಮ್ಮದು ಒಂದು ಪರ್ಸನಲ್ ಒಪಿನಿಯನ್ ಸರ್ ಅವರ ಬಗ್ಗೆ ಅಷ್ಟೇ ನಿಮ್ಮ ಒಂದು ಪರ್ಸನಲ್ ಅಭಿಪ್ರಾಯ ದರ್ಶನ್ ಸರ್ ಬಗ್ಗೆ ತುಂಬ ಒಳ್ಳೆ ನಟರು ಸಾಕಷ್ಟು ಅಭಿಮಾನಿ ಬಳಗವನ್ನು ಅವರು ಹೊಂದ್ಕೊಂಡಿದ್ದಾರೆ ಅದು ಒಂದು ಅದು ಅದೃಷ್ಟ ಅದು ಅದು ಎಲ್ರಿಗೂ ಅದು ಒಲಿಯಲ್ಲ ಅದು ಅವ್ರಿಗದು ಅಷ್ಟೊಂದು ಅಭಿಮಾನಿಗಳು ಇದ್ದದ್ದು ಅದು ಒಬ್ಬ ಕನ್ನಡಿಗನಾಗಿ ಒಬ್ಬ ನಾಯಕ ನಟನಾಗಿ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಇದೆ ಅವರನ್ನು ಅಥವಾ ಅವರ ಅವರ ಅಭಿಮಾನಿಗಳ ಸಂತೋಷ ಸರ್ ಈಗ ನಾವೆಲ್ಲ ಕಡೆ ನ್ಯೂಸ್ ಅಲ್ಲಿ ನೋಡ್ಬೋದು ಒಂದು ವ್ಯಕ್ತಿನ ಆ ವ್ಯಕ್ತಿ ತಪ್ಪು ಮಾಡಿದ್ರು ಮಾಯಕ ಆ ರೀತಿ ಬಹಳಷ್ಟು ಹೆಸರುಗಳು ಕೊಟ್ಟು ಆ ಮನುಷ್ಯನ್ಗೆ ಒಳ್ಳೇದಾಗ್ಲಿ ಆ ರೀತಿ ಎಲ್ಲ ಬಯಸ್ತಿದ್ದಾರೆ ಎಲ್ಲೋ ಒಂದ್ ಕಡೆ ಅನ್ಸಿಲ್ವಾ ದರ್ಶನ್ ಸರ್ ದರ್ಶನ್ ಸರ್ ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ ಅದು ಕಾನೂನು ಪ್ರಕಾರ ಅವ್ರು ನೋಡ್ಕೋತಾರೆ ಬಟ್ ಏನು ತಪ್ಪು ಮಾಡಿದಿರೋ ವ್ಯಕ್ತಿ ನಾ ಇವತ್ತು ಕೊಂದು ಅಂತ ಎಲ್ಲ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಹಾಕ್ತಿದ್ರಲ್ಲ ಇದ್ರ ಬಗ್ಗೆ ಆ ವ್ಯಕ್ತಿ ಅಮಾಯಕ ಅನ್ನೋದಾಗಿದ್ರೆ ಅವ್ರ ಮನೇಲಿ ಅವ್ರು ಇರ್ತಿದ್ರು ಇವತ್ತು ಈ ಸ್ಥಿತಿ ಆ ಮನುಷ್ಯನಿಗೂ ಬರ್ತಿರ್ಲಿಲ್ಲ ಆ ಆ ವ್ಯಕ್ತಿ ಬಗ್ಗೆ ಆ ವ್ಯಕ್ತಿ ಮಾಡಿರುವಂತ ಕೆಲಸದ ಬಗ್ಗೆ ನೀವೇನು ನೋಡಿ ಇಲ್ಲಿ ಯಾರ ಬಗ್ಗೆ ಕೂಡ ಆಗಲಿ ದರ್ಶನ್ ಅವ್ರ ಬಗ್ಗೆ ಆಗಲಿ ಅಥವಾ ರೇಣುಕಾ ಅವ್ರ ಬಗ್ಗೆ ಆಗಲಿ ನಾವು ಮಾತಾಡೋದು ಈ ಒಂದು ಸಮಯದಲ್ಲಿ ಅದು ತಪ್ಪಾಗುತ್ತೆ ಯಾಕಂತಂದ್ರೆ ಕಾನೂನು ಪ್ರಕ್ರಿಯೆ ಏನು ನಡೀತಾ ಇದೆ ತನಿಖೆ ನಡೀತಾ ಇದೆ ಪರಿಶೀಲನೆ ನಡೀತಾ ಇದೆ ಇವಾಗ ನಾವು ಕೇಳಿದ್ದು ಮಾಧ್ಯಮದ ಮುಖಾಂತರ ಒಂದಿಷ್ಟು ಮಾಹಿತಿ ಮಾಹಿತಿಯನ್ನು ನಾವು ಪಡ್ಕೊಂಡಿದ್ದೀವಿ ವಿನಃ ಅಧಿಕೃತವಾದ ಮಾಹಿತಿ ಪೊಲೀಸರಿಂದ ಆಗಲಿ ಅಥವಾ ನ್ಯಾಯಾಲಯದಿಂದ ಆಗಲಿ ಅದು ನಮಗಿನ್ನೂ ಬಂದಿಲ್ಲ ಅದು ಬರದೇ ಇರೋದರಿಂದ ನಾವು ಅದರ ಬಗ್ಗೆ ಮಾತು ಆಡೋದು ಅದು ತಪ್ಪಾಗುತ್ತೆ ಅದಕ್ಕೆ ನಾನು ಹೇಳಿದೆ ಇದು ಘಟನೆ ಆಗಬಾರ್ದಾಗಿತ್ತು ಇದು ಆಗಿದೆ ಇದು ಸಂಟ ಆದರೆ ಯಾರ ಪರ ಅಥವಾ ಯಾರ ವಿರೋಧವಾಗಿ ನಾವು ಮಾತಾಡೋದು ಅದು ತಪ್ಪಾಗುತ್ತೆ ಆದಷ್ಟು ಬೇಗ ಅವ್ರು ಹೊರಗೆ ಬಂದು ಮತ್ತೆ ಮೂವಿಗಳನ್ನ ಮಾಡಲಿ ಅಂತ ನೀವು ಆಶಿಸ್ತೀರಾ ಸರ್ ದರ್ಶನ್ ಸರ್ ತಪ್ಪು ಮಾಡದೇ ಇದ್ರೆ ಖಂಡಿತ ಅವರು ಹೊರಗಡೆ ಬರಬೇಕು ಆದಷ್ಟು ಬೇಗ ನಮ್ಮನ್ನೆಲ್ಲ ರಂಜಿಸಬೇಕು ಓಕೆ ಸರ್ ನಿಮ್ಮ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಏನಾದ್ರು ಒಂದೆರಡು ಮಾತು ಇಲ್ಲಿ ನಾನು ಇವತ್ತು ಬರ್ತೀನಿ ಅಂತ ನನಗೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ ಹಾಗಾಗಿ ಆ ಭಗವಂತನ ಪ್ಲ್ಯಾನ್ ಏನಿದೆ ಯೋಜನೆ ಏನಿದೆ ಅದು ನನಗೆ ಗೊತ್ತಿಲ್ಲ ಈಗ ನನ್ನ ಸೂರ್ಯವಂಶ ಧಾರಾವಾಹಿ ನಡೀತಾ ಇದೆ ಉದಯ ವಾಹಿನಿಯಲ್ಲಿ ಎರಡನೇದಾಗಿ ಶೆಫ್ ಚಿದಂಬರ ಸಿನಿಮಾ ಬಿಡುಗಡೆಯಾಗಿ ಈಗ ಮೂರನೇ ವಾರಕ್ಕೆ ಕಾಲಿಟ್ಟಿದೆ ಜೊತೆಗೆ ಒಂದು ಕಾದಂಬರಿ ನಾನು ಬರಿತಾ ಇದ್ದೀನಿ ನಾನು ಬರೀತೀನೂ ಕೂಡ ಕಾದಂಬರಿ ಬರೀತಾ ಇದ್ದೀನಿ ಜೊತೆಗೆ ತಮಿಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನನ್ನ ಸ್ವಚ್ಛತಾ ಅಭಿಯಾನ ನಾನು ನಡೆಸ್ತಾ ಇದ್ದೀನಿ ಮೂರುವರೆ ವರ್ಷದಿಂದ ನಾನು ಸ್ವಚ್ಛತೆಗಾಗಿ ನಾನೂ ಸಹಭಾಗಿ ಒಂದು ಅಭಿಯಾನ ನಡೆಸ್ತಾ ಇದ್ದೀನಿ ಈಗ ನಮ್ಮ ತುಂಗಾ ನದಿಯ ಸ್ವಚ್ಛತೆಗೋಸ್ಕರ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೆಂಬಲ ನನ್ನ ಜೊತೆಯಲ್ಲಿರಲಿ ಈ ಒಂದು ಸ್ವಚ್ಛತಾ ಅಭಿಯಾನಕ್ಕಿರಲಿ ನಮ್ಮ ತುಂಗಾ ನದಿ ಅದರ ಜೊತೆಗೆ ಸಾಕಷ್ಟು ನಮ್ಮ ನಮ್ಮ ನಾಡಿನ ನದಿಗಳು ಸ್ವಚ್ಛವಾಗಿರಬೇಕು ಅನ್ನೋದಕ್ಕೋಸ್ಕರ ನಾವೆಲ್ಲರೂ ಸೇರಿ ಪ್ರಯತ್ನ ಯು ಯು